ನಮಸ್ತೆ ವೀಕ್ಷಕರೇ, ಪ್ರಜಾಸಾಕ್ಷಿ ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೆ. ವೀಕ್ಷಕರೇ, ಬಾಗಲಕೋಟೆಯಲ್ಲಿ ಜುಲೈ ಇಪ್ಪತ್ತೇಳರಂದು the Jamkhandi urban cooperative ಬ್ಯಾಂಕಿನ ಹದಿನಾಲ್ಕನೇ ಶಾಖೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮವು ಪಕ್ಷಾತೀತವಾಗಿ ಎಲ್ಲ ಹಿರಿಯ ರಾಜಕೀಯ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ರಾಹುಲ್ ಕೊಲತಿ ಪೂರ್ವಭಾವಿ ಸಭೆ ನಡೆಸಿ ಪತ್ರಿಕಾ ಮಾಧ್ಯಮಕ್ಕೆ ತಿಳಿಸಿದರು.
ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸ್ಥಳದಲ್ಲಿ ನಮ್ಮ ಒಂದು ಬ್ರಾಂಚನ್ನು ನಾವು ತೆಗಿತಾ ಇದ್ದೀವಿ ಮತ್ತು ಅದರ ಉದ್ಘಾಟನೆ ಭಾಳಷ್ಟು ಅದ್ಧೂರಿಯಾಗಿ ನಡಿಬೇಕು ಮತ್ತು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಾವು ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥದ್ದನ್ನು ಕೂಡ ಅಡ್ವರ್ಟೈಸ್ಮೆಂಟಿಗಾಗಲಿ ಮತ್ತೊಂದಕ್ಕಾಗಲಿ ಕಡಿಮೆ ಮಾಡದೆ ಎಲ್ಲದಕ್ಕೂ ಕೂಡ ಅದರದ್ದೇ ಆದಂಥ ಒತ್ತನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹೆಚ್ಚು ಕಡಿಮೆ ಎರಡು ಸಾವಿರ ಜನರನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ ಎರಡು ಸಾವಿರ ಆಮಂತ್ರಣ ಪತ್ರಿಕೆಗಳನ್ನು ಕೂಡ ಪ್ರಿಂಟ್ ಮಾಡಿಸಿದ್ದೀವಿ. ಅದರ ಡಿಸ್ಟ್ರಿಬ್ಯೂಷನ್ ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ಮತ್ತು ವಿಶೇಷವಾಗಿ ಸಾಕಷ್ಟು ಕಳೆದ ಒಂದು ಆರು ಏಳು ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು ಐದು ಬ್ರಾಂಚ್ಗಳ ಉದ್ಘಾಟನೆ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಇವತ್ತಿಗೆ ನಿಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇರ್ಬೋದು, ಈ ಬ್ರಾಂಚ್ ಉದ್ಘಾಟನೆಯನ್ನು ಮಾಡ್ಕೋತ ಹೊಂಟಾರ, ಇದರಿಂದ ಯಾವ ರೀತಿಯಾದಂಥ ಲಾಭ ನಮ್ಮ ಅರ್ಬನ್ ಬ್ಯಾಂಕಿಗೆ ಆಗ್ತಾ ಇದೆ ಅಂತಕ್ಕಂಥದ್ರ ಕುರಿತಾಗಿ ಹೇಳಬೇಕಂದ್ರೆ, ಹೆಚ್ಚು ಕಡಿಮೆ ಇವತ್ತಿಗೆ ನಮ್ಮ ಬ್ಯಾಂಕಿನಲ್ಲಿ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ, ಈಗಾಗಲೇ ನಾವು ಜನರಿಗೆ ಲೋನ್ ಕೊಡಲಿಕ್ಕೆ ಆಕ್ಸೆಸ್ ಆಗಿ ನಲವತ್ತೆಂಟು ಕೋಟಿ ಅಮೌಂಟ್ ಉಳಿದಿದೆ. ಇದೇ ಒಂದು ವರ್ಷದ ಹಿಂದೆ ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿತ್ತಂದ್ರೆ, ಈ ಸೌಹಾರ್ದ ಬ್ಯಾಂಕ್ಗಳ ಕಾಂಪಿಟೇಷನ್ ಒಳಗೆ ಯಾರೂ ಕೂಡ ಅರ್ಬನ್ ಬ್ಯಾಂಕನ್ನು ದಾದ್ ಮಾಡ್ತಾ ಇದ್ದಿದ್ದಿಲ್ಲ. ಅವತ್ತು ನಾವು ವಿವಿಧ ಸ್ಕೀಮ್ಗಳನ್ನು ತೆಗೆದು ಮತ್ತೊಂದು ಮಾಡಿ ಮುಗ್ದೊಂದು ಮಾಡಿ ಹರಸಾಹಸ ಪಟ್ಟು ಡಿಪಾಸಿಟ್ ಕಲೆಕ್ಟ್ ಮಾಡುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ನಮ್ಮ ಯಾವ ಸಿಬ್ಬಂದಿ ಕೂಡ ಹೊರಗೆ ಹೋಗ್ಲಾರ್ದನೆ, ಯಾವ ಜನರ ಕಡೆನೂ ಹೋಗ್ಲಾರ್ದನೆ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಹತ್ತು ಹದಿನೈದು ಕೋಟಿಯಷ್ಟು ಡಿಪಾಸಿಟ್ ತನ್ನಿಂದ ತಾನಾಗೆ ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಸಹಕಾರ ಕೂಡ ಅದರಲ್ಲಿದೆ. ಯಾಕಂದ್ರೆ ತಾವು ಕೂಡ ಭಾಳಷ್ಟು ರೀತಿಯಿಂದ ಎಲ್ಲದರಿಂದ ಎಲ್ಲದರಿಂದನೂ ಕೂಡ ನಮ್ಮ ಬ್ಯಾಂಕಿಗೆ ಯಾವತ್ತೂ ಕೂಡ ಅಡ್ವರ್ಟೈಸ್ ಕೊಟ್ಟಿದ್ದೀರಿ, ಬ್ಯಾಂಕಿನ ಅನೇಕ ರೀತಿಯ ವಿಷಯಗಳನ್ನು ಜನರಿಗೆ ಬಿತ್ತರಿಸಿದ್ದೀರಿ. ಹೀಗಾಗಿ ತಮ್ಮ ಪಾತ್ರ ಕೂಡ ಭಾಳಷ್ಟಿದೆ ಅಂತಕ್ಕಂಥದ್ದನ್ನು ತಿಳಿಸ್ತೀನಿ. ಮತ್ತು ಈ ಒಂದು ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಗಲಕೋಟೆ ಸುತ್ತಮುತ್ತಲಿನ ಭಾಗದ ಜನರು ಆಗಮಿಸಬೇಕಂತ ನಾವು ವಿನಂತಿ ಕೂಡ ಮಾಡ್ಕೋತೀವಿ ತಮ್ಮ ಮೂಲಕ. ಮತ್ತು ವಿಶೇಷವಾಗಿ ಈಗಾಗಲೇ ನಮ್ಮ ಜಿ ಎಸ್ ಕಾಕ ಅವ್ರು ಹೇಳ್ದಂಗೆ, ನ್ಯಾಷನಲೈಸ್ ಬ್ಯಾಂಕಿಗೆ ಯಾವುದೇ ರೀತಿಯಿಂದನೂ ಕೂಡ ನಾವು ಕಡಿಮೆ ಇಲ್ಲ. ಮತ್ತು ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಇನ್ನು ಎರಡೇ ತಿಂಗಳಲ್ಲಿ ಪಡಿತೀವಿ. ನಾವು ಇಂಡಿವಿಜುವಲ್ ಆಗಿ ಸ್ವತಂತ್ರವಾಗಿ ರಿಸರ್ವ್ ಬ್ಯಾಂಕಿನ ಸದಸ್ಯತ್ವವನ್ನು ಕೂಡ ಎರಡು ತಿಂಗಳಲ್ಲಿ ಪಡಿತೀವಿ ಪಡಿತೀವಿ ಇದು.
ಈ ಸುದ್ದಿಗೋಷ್ಠಿಯಲ್ಲಿ ಬ್ಯಾಂಕಿನ ನಿರ್ದೇಶಕರು ಜಿ ಎಸ್ ನ್ಯಾಮಗೌಡ್, ಫಕೀರ್ ಸಾಬ್ ಬಾಗವಾನ್, ಕಾಡಪ್ಪ ಮಾಳಿ, ವಿರೂಪಾಕ್ಷಯ್ಯ ಕಂಬಿ, ಅಪ್ಪ ಸಾಬ್ ಶಿಂದೆ, ಕಿರಣ್ ಪಿಸಾಳ್, ಪ್ರಭು ಜನವಾಡ್, ನಂದ್ಯಪ್ಪ ತಳವಾರ್, ಶ್ರೀಮತಿ ವೈಶಾಲಿ ಗೋಂದಿ, ಶ್ರೀಮತಿ ಶೋಭಾ ಅರಕೇರಿ, ಇನ್ನೂ ಹಲವಾರು ಬ್ಯಾಂಕಿನ ನಿರ್ದೇಶಕರು, ಬ್ಯಾಂಕಿನ ವ್ಯವಸ್ಥಾಪಕರಾದ ಸಂತೋಷ್ ಹಲ್ಯಾಳ್, ಬ್ಯಾಂಕಿನ ಸಿಬ್ಬಂದಿ ಹಾಗೂ ಆಡಳಿತ ವರ್ಗ ಉಪಸ್ಥಿತರಿದ್ದರು.
Snow Music Studio.